ಕರೂರು ದುರಂತದ ಒಂದೊಂದು ದೃಶ್ಯವೂ ಕೂಡ ಘನಘೋರವಾಗಿದೆ. 40 ಜೀವಗಳನ್ನ ಬಲಿ ಪಡೆದಂತಹ ದುರಂತಕ್ಕೆ ಕರೂರು ಈಗ ಮೂಕ ಸಾಕ್ಷಿಯಾಗಿದೆ. ಕರೂರು ನಗರದ ರಸ್ತೆಗಳಲ್ಲಿ ಸಾಲು ಸಾಲು ಸಾಕ್ಷಿಗಳು ಸಿಗ್ತಾ ಇದೆ. republic kannadaದಲ್ಲಿ ಕರೂರಿನಿಂದ ಪ್ರತ್ಯಕ್ಷ ವರದಿಯನ್ನ ನೀಡ್ತಾ ಇದ್ದೇವೆ. ವಿಜಯನ್ನ ನೋಡೋದಕ್ಕೆ ದೂರದ ಊರುಗಳಿಂದ ಜನ ಬಂದಿರ್ತಾರೆ. ಬೈಕ್ ಏರಿ ನಟನ ನೋಡಬೇಕು ಅಂತ ಹೇಳಿ ನೂರಾರು ಜನ, ಲಕ್ಷಾಂತರ ಜನ ಬಂದರು. ಬೈಕ್ ಹತ್ತಿ ಬಂದವರ ಪೈಕಿ ಹಲವರು ಮೃತಪಟ್ಟಿದ್ದಾರೆ, ಕೆಲವರು ಗಂಭೀರವಾಗಿದ್ದಾರೆ. ಕರೂರು ರಸ್ತೆಯ ಇಕ್ಕೆಲಗಳಲ್ಲಿ ನೂರಾರು ಬೈಕ್ಗಳಿಗೆ ಅನಾಥ ಆಗಿದೆ. ಯಾರ ಬೈಕೋ ಏನ್ ಕಥೆನೋ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಹಂಗೇ ಬಿದ್ದಿವೆ ಬೈಕ್ಗಳು. ರಸ್ತೆ ಪಕ್ಕದಲ್ಲಿ ನೂರಾರು ಬೈಕ್ಗಳು ನಿಂತಿವೆ, ಅವೆಲ್ಲವೂ ಕೂಡ ಅನಾಥವಾಗಿವೆ.
ನಿನ್ನೆ ಆಗಿರುವಂತಹ ಭೀಕರ ಕಾಲ್ತುಳಿತದಲ್ಲಿ ಸುಮಾರು 39ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಆ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು 2 ಲಕ್ಷ ಜನ ಸೇರಿದ್ರು. ಆ ಸ್ಪಾಟ್ನಲ್ಲಿ ಆ ಕಡೆ ಈ ಕಡೆ ಊರುಗಳಿಂದ ಬಂದಂತ ಜನ ತಮ್ಮ ವಾಹನಗಳನ್ನ ಇಲ್ಲಿ ಪಾರ್ಕ್ ಮಾಡಿದ್ರು. ನಿನ್ನೆ ದುರಂತ ಆದಂತ ಸಮಯದಲ್ಲಿ ಇದ್ದ ವಾಹನಗಳು ಇವತ್ತು ಕೆಲವು ವಾಹನಗಳೆಲ್ಲ ಜಖಮಾಗಿದ್ದಾವೆ. ನನ್ನ ಹಿಂದೆ ಮುಂದೆ ಎಲ್ಲ ತಾವು ಗಮನಿಸ್ತಾ ಇದ್ದೀರಾ. ಚಪ್ಪಲಿಗಳ ರಾಶಿ, ಫ್ಲೆಕ್ಸ್ಗಳ ರಾಶಿಯ ಜೊತೆಗೆ ನಿನ್ನೆ ದುರಂತ ಆದಂತ ಸಮಯದಲ್ಲಿ ವಾಹನಗಳೆಲ್ಲವೂ ಕೂಡ ಇಲ್ಲಿ ಕಿತ್ತೋಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ರಾಶಿ ರಾಶಿ ವಾಹನಗಳನ್ನ ತಾವು ನೋಡ್ತಾ ಇದ್ರೆ, ನಮ್ಮ ವಿಜೆ ಲೋಹಿತ್ ತೋರಿಸ್ತಾ ಇದ್ರೆ ನೋಡಿ, ವಾಹನಗಳ ಭಾಗಗಳೆಲ್ಲವೂ ಕೂಡ ನಿನ್ನೆ ಆಗಿರುವಂತ ದುರಂತದಲ್ಲಿ ಎಲ್ಲವೂ ಕೂಡ ಪುಡಿ ಪುಡಿ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಚಪ್ಪಲಿಗಳ ರಾಶಿಗಳ ಜೊತೆಗೆ ವಾಹನಗಳು ಜಖಂ ಆಗಿರುವಂತ ದೃಶ್ಯ. ಮತ್ತೆ ಇಲ್ಲೊಂದು ಮರ ಇತ್ತು, ಆ ಮರದ ಎಗಲುಗಳೆಲ್ಲವೂ ಕೂಡ, ಕೊಂಬೆಗಳೆಲ್ಲವೂ ಕೂಡ ಇಲ್ಲಿ ತುಂಡಾಗಿದೆ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿ ಪೊಲೀಸರು ಇಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನಿರ್ಬಂಧ ಪ್ರದೇಶ ಅಂತ ಹೇಳಿ ಮಾಡಿದ್ದಾರೆ. ಜೊತೆಗೆ ವೆಹಿಕಲ್ಗಳನ್ನೆಲ್ಲ ಇಲ್ಲಿ ನಿಲ್ಲಿಸಿ ಹೋಗಿದ್ರಲ್ಲ, ಅವೆಲ್ಲವೂ ಕೂಡ ಜಖಮ್ ಆಗಿ ಅಲ್ಲಿ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ನೋಡಿ, ವಿಜಯ್ ಈ ಕಡೆ ತೋರಿಸ್ತಾ ಇದ್ರೆ ನೋಡಿ, ವೆಹಿಕಲ್ಗಳೆಲ್ಲ ಜಖಮ್ ಆಗಿ ಆ ಕಡೆಗೆ ವಾಲಿರೋದನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಪೋಲ್ಸ್ಗಳೆಲ್ಲ ಬಿದ್ದಿದ್ದಾವೆ, ಚಪ್ಪಲಿಗಳಿದಾವೆ, ಎಲ್ಲಿ ನೋಡಿದ್ರು ಚಪ್ಪಲಿ ಇದೆ. ಅದ್ರ ಜೊತೆಗೆ ವೆಹಿಕಲ್ಗಳೆಲ್ಲವೂ ಕೂಡ ಇಲ್ಲಿ ನಿಲ್ಲಿಸಿರೋರು. ಮತ್ತೆ ಬಹುಶಃ ಪಾಪ ಅವರು ಸಾವು ನೋವಾಗಿನೋ ಅವ್ರು ಮತ್ತೆ ಈ ಕಡೆಗೆ ಬರಲೇ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದು ಹಳದಿ ಮತ್ತು ಕೆಂಪು ಬಾವುಟಗಳು, ಅದರ ಜೊತೆಗೆ ಚಪ್ಪಲಿಗಳು, ಬಟ್ಟೆಗಳು, ಹರಿದು ಹೋಗಿರುವಂಥ ಫ್ಲೆಕ್ಸ್ಗಳು, ವೆಹಿಕಲ್ಗಳ ಬಿಡಿ ಭಾಗಗಳು, ಜಖಮ್ಮಾಗಿ ಬಿದ್ದಿರುವಂಥ ವೆಹಿಕಲ್ಗಳನ್ನು ತಾವು ನೋಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಉದ್ದಕ್ಕೂ ಕೂಡ ಅಲ್ಲಿ ಬಿದ್ದಿರೋದು ವೆಹಿಕಲ್ಗಳ ರಾಶಿಯೇ ತಮಗೆ ಕಾಣಿಸ್ತಾ ಇದೆ. ಎತ್ತ ನೋಡಿದ್ರು ಕೂಡ ಅಲ್ಲಿ ಆತ ಕಾಣಿಸೋದು ನಿಮಗೆ ವೆಹಿಕಲ್ಗಳೇ. ಅಂದ್ರೆ ನಿನ್ನೆ ಅಷ್ಟು ಜನ ಬಂದಿದ್ರು, ಬಂದವರು ತಮ್ಮ ವಾಹನಗಳನ್ನೆಲ್ಲ ಸೈಡಿಗೆ ಹಾಕಿದ್ರು. ಸೈಡಿಗೆ ಹಾಕಿ ವಿಜಯ್ ಬರೋದನ್ನ ಕಾಯ್ತಾ ಇದ್ರು. ಆದ್ರೆ ವಿಜಯ್ ಬರುವುದ್ರ ಒಳಗಡೆ ಇಂಥದ್ದೊಂದು ದುರಂತ ಆಯ್ತಲ್ಲ, ಅದಾದ ನಂತರ ಜನ ಈಗ ಒಂದ್ ರೀತಿಯಲ್ಲಿ ವಾಪಸ್ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಗಾಡಿಗಳೆಲ್ಲ ಸಂಪೂರ್ಣವಾಗಿ ಎಲ್ಲ ಜಖಮ್ ಆಗಿರೋದನ್ನ ತಾವು ನೋಡ್ತಾ ಇದ್ರಿ. ನಿನ್ನೆ ಆಗಿರುವಂತ ದುರಂತದಲ್ಲಿ ಇದೆಲ್ಲವೂ ಕೂಡ ತಮ್ಮ ಕಣ್ಣಿಗೆ ಕಾಣ್ತಾ ಇರುವಂತ ದೃಶ್ಯ ನೋಡಿ. ಇದೆಲ್ಲವೂ ಕೂಡ ಪುಡಿ ಪುಡಿ ಆಗಿದೆಯಲ್ಲ, ಇದೆಲ್ಲ ನಿನ್ನೆ ಆಗಿರುವಂತ ದುರಂತಕ್ಕೆ ಹಿಡಿದ ಕನ್ನಡಿ ಅನ್ನೋ ರೀತಿಯಲ್ಲಿದೆ. ಸದ್ಯಕ್ಕೆ ಪೊಲೀಸರು ಇವತ್ತು ಎಲ್ಲವನ್ನು ಕೂಡ ಇಲ್ಲಿ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಜನರು ಕೂಡ ಬರ್ತಾ ಹೋಗ್ತಾ ಇರೋದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿನ್ನೆಯ ಒಂದು ಭೀಕರ ದುರಂತ ತಮಿಳುನಾಡಿನಲ್ಲಿ ಇಡೀ ತಮಿಳುನಾಡೆ ಬೆಚ್ಚಿ ಬೀಳುವಂತೆ ಮಾಡಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯ, republic kannada, ಕೋರೂರು.
ಕರೂರು ದುರಂತದ ಒಂದೊಂದು ದೃಶ್ಯವೂ ಕೂಡ ಘನಘೋರವಾಗಿದೆ. 40 ಜೀವಗಳನ್ನ ಬಲಿ ಪಡೆದಂತಹ ದುರಂತಕ್ಕೆ ಕರೂರು ಈಗ ಮೂಕ ಸಾಕ್ಷಿಯಾಗಿದೆ. ಕರೂರು ನಗರದ ರಸ್ತೆಗಳಲ್ಲಿ ಸಾಲು ಸಾಲು ಸಾಕ್ಷಿಗಳು ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕರೂರಿನಿಂದ ಪ್ರತ್ಯಕ್ಷ ವರದಿಯನ್ನ ನೀಡ್ತಾ ಇದ್ದೇವೆ. ವಿಜಯನ್ನ ನೋಡೋದಕ್ಕೆ ದೂರದ ಊರುಗಳಿಂದ ಜನ ಬಂದಿರ್ತಾರೆ. ಬೈಕ್ ಏರಿ ನಟನ ನೋಡಬೇಕು ಅಂತ ಹೇಳಿ ನೂರಾರು ಜನ, ಲಕ್ಷಾಂತರ ಜನ ಬಂದರು. ಬೈಕ್ ಹತ್ತಿ ಬಂದವರ ಪೈಕಿ ಹಲವರು ಮೃತಪಟ್ಟಿದ್ದಾರೆ, ಕೆಲವರು ಗಂಭೀರವಾಗಿದ್ದಾರೆ. ಕರೂರು ರಸ್ತೆಯ ಇಕ್ಕೆಲಗಳಲ್ಲಿ ನೂರಾರು ಬೈಕ್ಗಳಿಗೆ ಅನಾಥ ಆಗಿದೆ. ಯಾರ ಬೈಕೋ ಏನ್ ಕಥೆನೋ, ಹೇಳೋರು ಇಲ್ಲ, ಕೇಳೋರು ಇಲ್ಲ, ಹಂಗೇ ಬಿದ್ದಿವೆ ಬೈಕ್ಗಳು. ರಸ್ತೆ ಪಕ್ಕದಲ್ಲಿ ನೂರಾರು ಬೈಕ್ಗಳು ನಿಂತಿವೆ, ಅವೆಲ್ಲವೂ ಕೂಡ ಅನಾಥವಾಗಿವೆ.
ನಿನ್ನೆ ಆಗಿರುವಂತ ಭೀಕರ ಕಾಲ್ತುಳಿತದಲ್ಲಿ ಸುಮಾರು 39ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಆ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು 2 ಲಕ್ಷ ಜನ ಸೇರಿದ್ರು. ಆ ಸ್ಪಾಟ್ನಲ್ಲಿ ಆ ಕಡೆ ಈ ಕಡೆ ಊರುಗಳಿಂದ ಬಂದಂತ ಜನ ತಮ್ಮ ವಾಹನಗಳನ್ನ ಇಲ್ಲಿ ಪಾರ್ಕ್ ಮಾಡಿದ್ರು. ನಿನ್ನೆ ದುರಂತ ಆದಂತ ಸಮಯದಲ್ಲಿ ಇದ್ದ ವಾಹನಗಳು ಇವತ್ತು ಕೆಲವು ವಾಹನಗಳೆಲ್ಲ ಜಖಮಾಗಿದ್ದಾವೆ. ನನ್ನ ಹಿಂದೆ ಮುಂದೆ ಎಲ್ಲ ತಾವು ಗಮನಿಸ್ತಾ ಇದ್ದೀರಾ. ಚಪ್ಪಲಿಗಳ ರಾಶಿ, ಫ್ಲೆಕ್ಸ್ಗಳ ರಾಶಿಯ ಜೊತೆಗೆ ನಿನ್ನೆ ದುರಂತ ಆದಂತ ಸಮಯದಲ್ಲಿ ವಾಹನಗಳೆಲ್ಲವೂ ಕೂಡ ಇಲ್ಲಿ ಕಿತ್ತೋಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ರಾಶಿ ರಾಶಿ ವಾಹನಗಳನ್ನ ತಾವು ನೋಡ್ತಾ ಇದ್ರೆ, ನಮ್ಮ ವಿಜೆ ಲೋಹಿತ್ ತೋರಿಸ್ತಾ ಇದ್ರೆ ನೋಡಿ, ವಾಹನಗಳ ಭಾಗಗಳೆಲ್ಲವೂ ಕೂಡ ನಿನ್ನೆ ಆಗಿರುವಂತ ದುರಂತದಲ್ಲಿ ಎಲ್ಲವೂ ಕೂಡ ಪುಡಿ ಪುಡಿ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಚಪ್ಪಲಿಗಳ ರಾಶಿಗಳ ಜೊತೆಗೆ ವಾಹನಗಳು ಜಖಮ್ ಆಗಿರುವಂತ ದೃಶ್ಯ. ಮತ್ತೆ ಇಲ್ಲೊಂದು ಮರ ಇತ್ತು, ಆ ಮರದ ಎಗಲುಗಳೆಲ್ಲವೂ ಕೂಡ, ಕೊಂಬೆಗಳೆಲ್ಲವೂ ಕೂಡ ಇಲ್ಲಿ ತುಂಡಾಗಿದೆ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿ ಪೊಲೀಸರು ಇಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನಿರ್ಬಂಧ ಪ್ರದೇಶ ಅಂತ ಹೇಳಿ ಮಾಡಿದ್ದಾರೆ. ಜೊತೆಗೆ ವೆಹಿಕಲ್ಗಳನ್ನೆಲ್ಲ ಇಲ್ಲಿ ನಿಲ್ಲಿಸಿ ಹೋಗಿದ್ರಲ್ಲ, ಅವೆಲ್ಲವೂ ಕೂಡ ಜಖಮ್ಮಾಗಿ ಅಲ್ಲಿ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ನೋಡಿ, ವಿಜಯ್ ಈ ಕಡೆ ತೋರಿಸ್ತಾ ಇದ್ರೆ ನೋಡಿ, ವೆಹಿಕಲ್ಗಳೆಲ್ಲ ಜಖಮ್ಮಾಗಿ ಆ ಕಡೆಗೆ ವಾಲಿರೋದನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಪೋಲ್ಸ್ಗಳೆಲ್ಲ ಬಿದ್ದಿದ್ದಾವೆ, ಚಪ್ಪಲಿಗಳಿದಾವೆ, ಎಲ್ಲಿ ನೋಡಿದ್ರು ಚಪ್ಪಲಿ ಇದೆ. ಅದ್ರ ಜೊತೆಗೆ ವೆಹಿಕಲ್ಗಳೆಲ್ಲವೂ ಕೂಡ ಇಲ್ಲಿ ನಿಲ್ಲಿಸಿರೋರು. ಮತ್ತೆ ಬಹುಶಃ ಪಾಪ ಅವರು ಸಾವು ನೋವಾಗಿನೋ ಅವ್ರು ಮತ್ತೆ ಈ ಕಡೆಗೆ ಬರಲೇ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದು ಹಳದಿ ಮತ್ತು ಕೆಂಪು ಬಾವುಟಗಳು, ಅದರ ಜೊತೆಗೆ ಚಪ್ಪಲಿಗಳು, ಬಟ್ಟೆಗಳು, ಹರಿದು ಹೋಗಿರುವಂಥ ಫ್ಲೆಕ್ಸ್ಗಳು, ವೆಹಿಕಲ್ಗಳ ಬಿಡಿ ಭಾಗಗಳು, ಜಖಮ್ಮಾಗಿ ಬಿದ್ದಿರುವಂಥ ವೆಹಿಕಲ್ಗಳನ್ನು ತಾವು ನೋಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಉದ್ದಕ್ಕೂ ಕೂಡ ಅಲ್ಲಿ ಬಿದ್ದಿರೋದು ವೆಹಿಕಲ್ಗಳ ರಾಶಿಯೇ ತಮಗೆ ಕಾಣಿಸ್ತಾ ಇದೆ. ಎತ್ತ ನೋಡಿದ್ರು ಕೂಡ ಅಲ್ಲಿ ಅತ್ತ ಕಾಣಿಸೋದು ನಿಮಗೆ ವೆಹಿಕಲ್ಗಳೇ. ಅಂದ್ರೆ ನಿನ್ನೆ ಅಷ್ಟು ಜನ ಬಂದಿದ್ರು, ಬಂದವರು ತಮ್ಮ ವಾಹನಗಳನ್ನೆಲ್ಲ ಸೈಡಿಗೆ ಹಾಕಿದ್ರು. ಸೈಡಿಗೆ ಹಾಕಿ ವಿಜಯ್ ಬರೋದನ್ನ ಕಾಯ್ತಾ ಇದ್ರು. ಆದ್ರೆ ವಿಜಯ್ ಬರುವುದ್ರ ಒಳಗಡೆ ಇಂಥದ್ದೊಂದು ದುರಂತ ಆಯ್ತಲ್ಲ, ಅದಾದ ನಂತರ ಜನ ಈಗ ಒಂದ್ ರೀತಿಯಲ್ಲಿ ವಾಪಸ್ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಗಾಡಿಗಳೆಲ್ಲ ಸಂಪೂರ್ಣವಾಗಿ ಎಲ್ಲ ಜಖಮ್ ಆಗಿರೋದನ್ನ ತಾವು ನೋಡ್ತಾ ಇದ್ದೀರಿ. ನಿನ್ನೆ ಆಗಿರುವಂತ ದುರಂತದಲ್ಲಿ ಇದೆಲ್ಲವೂ ಕೂಡ ತಮ್ಮ ಕಣ್ಣಿಗೆ ಕಾಣ್ತಾ ಇರುವಂತ ದೃಶ್ಯ. ನೋಡಿ, ಇದೆಲ್ಲವೂ ಕೂಡ ಪುಡಿ ಪುಡಿ ಆಗಿದೆಯಲ್ಲ, ಇದೆಲ್ಲ ನಿನ್ನೆ ಆಗಿರುವಂತ ದುರಂತಕ್ಕೆ ಹಿಡಿದ ಕನ್ನಡಿ ಅನ್ನೋ ರೀತಿಯಲ್ಲಿದೆ. ಸದ್ಯಕ್ಕೆ ಪೊಲೀಸರು ಇವತ್ತು ಎಲ್ಲವನ್ನು ಕೂಡ ಇಲ್ಲಿ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಜನರು ಕೂಡ ಬರ್ತಾ ಹೋಗ್ತಾ ಇರೋದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿನ್ನೆಯ ಒಂದು ಭೀಕರ ದುರಂತ ತಮಿಳುನಾಡಿನಲ್ಲಿ ಇಡೀ ತಮಿಳುನಾಡೆ ಬೆಚ್ಚಿ ಬೀಳುವಂತೆ ಮಾಡಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯ, republic kannada, ಕೋರೂರು.
ಕರೂರು ದುರಂತದ ಒಂದೊಂದು ದೃಶ್ಯವೂ ಕೂಡ ಘನಘೋರವಾಗಿದೆ. 40 ಜೀವಗಳನ್ನ ಬಲಿ ಪಡೆದಂತಹ ದುರಂತಕ್ಕೆ ಕರೂರು ಈಗ ಮೂಕ ಸಾಕ್ಷಿಯಾಗಿದೆ. ಕರೂರು ನಗರದ ರಸ್ತೆಗಳಲ್ಲಿ ಸಾಲು ಸಾಲು ಸಾಕ್ಷಿಗಳು ಸಿಗ್ತಾ ಇದೆ. ರಿಪಬ್ಲಿಕ್ ಕನ್ನಡದಲ್ಲಿ ಕರೂರಿನಿಂದ ಪ್ರತ್ಯಕ್ಷ ವರದಿಯನ್ನ ನೀಡ್ತಾ ಇದ್ದೇವೆ. ವಿಜಯನ್ನ ನೋಡೋದಕ್ಕೆ ದೂರದ ಊರುಗಳಿಂದ ಜನ ಬಂದಿರ್ತಾರೆ. ಬೈಕ್ ಏರಿ ನಟನ ನೋಡಬೇಕು ಅಂತ ಹೇಳಿ ನೂರಾರು ಜನ, ಲಕ್ಷಾಂತರ ಜನ ಬಂದರು. ಬೈಕ್ ಹತ್ತಿ ಬಂದವರ ಪೈಕಿ ಹಲವರು ಮೃತಪಟ್ಟಿದ್ದಾರೆ, ಕೆಲವರು ಗಂಭೀರವಾಗಿದ್ದಾರೆ. ಕರೂರು ರಸ್ತೆಯ ಇಕ್ಕೆಲಗಳಲ್ಲಿ ನೂರಾರು ಬೈಕ್ಗಳಿಗೆ ಅನಾಥ ಆಗಿದೆ. ಯಾರ ಬೈಕೋ ಏನ್ ಕಥೆನೋ, ಹೇಳೋರು ಇಲ್ಲ, ಕೇಳೋರು ಇಲ್ಲ, ಹಂಗೇ ಬಿದ್ದಿವೆ ಬೈಕ್ಗಳು. ರಸ್ತೆ ಪಕ್ಕದಲ್ಲಿ ನೂರಾರು ಬೈಕ್ಗಳು ನಿಂತಿವೆ, ಅವೆಲ್ಲವೂ ಕೂಡ ಅನಾಥವಾಗಿವೆ.
ನಿನ್ನೆ ಆಗಿರುವಂತ ಭೀಕರ ಕಾಲ್ತುಳಿತದಲ್ಲಿ ಸುಮಾರು 39ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಆ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು 2 ಲಕ್ಷ ಜನ ಸೇರಿದ್ರು. ಆ ಸ್ಪಾಟ್ನಲ್ಲಿ ಆ ಕಡೆ ಈ ಕಡೆ ಊರುಗಳಿಂದ ಬಂದಂತ ಜನ ತಮ್ಮ ವಾಹನಗಳನ್ನ ಇಲ್ಲಿ ಪಾರ್ಕ್ ಮಾಡಿದ್ರು.
ನಿನ್ನೆ ದುರಂತ ಆದಂತ ಸಮಯದಲ್ಲಿ ಇದ್ದ ವಾಹನಗಳು ಇವತ್ತು ಕೆಲವು ವಾಹನಗಳೆಲ್ಲ ಜಖಮಾಗಿದ್ದಾವೆ. ನನ್ನ ಹಿಂದೆ ಮುಂದೆ ಎಲ್ಲ ತಾವು ಗಮನಿಸ್ತಾ ಇದ್ದೀರಾ. ಚಪ್ಪಲಿಗಳ ರಾಶಿ, ಫ್ಲೆಕ್ಸ್ಗಳ ರಾಶಿಯ ಜೊತೆಗೆ ನಿನ್ನೆ ದುರಂತ ಆದಂತ ಸಮಯದಲ್ಲಿ ವಾಹನಗಳೆಲ್ಲವೂ ಕೂಡ ಇಲ್ಲಿ ಕಿತ್ತೋಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇಲ್ಲಿ ರಾಶಿ ರಾಶಿ ವಾಹನಗಳನ್ನ ತಾವು ನೋಡ್ತಾ ಇದ್ರೆ, ನಮ್ಮ ವಿಜೆ ಲೋಹಿತ್ ತೋರಿಸ್ತಾ ಇದ್ರೆ ನೋಡಿ, ವಾಹನಗಳ ಭಾಗಗಳೆಲ್ಲವೂ ಕೂಡ ನಿನ್ನೆ ಆಗಿರುವಂತ ದುರಂತದಲ್ಲಿ ಎಲ್ಲವೂ ಕೂಡ ಪುಡಿ ಪುಡಿ ಆಗಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಚಪ್ಪಲಿಗಳ ರಾಶಿಗಳ ಜೊತೆಗೆ ವಾಹನಗಳು ಜಖಂ ಆಗಿರುವಂತ ದೃಶ್ಯ. ಮತ್ತೆ ಇಲ್ಲೊಂದು ಮರ ಇತ್ತು, ಆ ಮರದ ಎಗಲುಗಳೆಲ್ಲವೂ ಕೂಡ, ಕೊಂಬೆಗಳೆಲ್ಲವೂ ಕೂಡ ಇಲ್ಲಿ ತುಂಡಾಗಿದೆ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಇಲ್ಲಿ ಪೊಲೀಸರು ಇಲ್ಲಿ ಹೋಗ್ಬಾರ್ದು ಅಂತ ಹೇಳಿ ನಿರ್ಬಂಧ ಪ್ರದೇಶ ಅಂತ ಹೇಳಿ ಮಾಡಿದ್ದಾರೆ. ಜೊತೆಗೆ ವೆಹಿಕಲ್ಗಳನ್ನೆಲ್ಲ ಇಲ್ಲಿ ನಿಲ್ಲಿಸಿ ಹೋಗಿದ್ರಲ್ಲ, ಅವೆಲ್ಲವೂ ಕೂಡ ಜಖಮ್ ಆಗಿ ಅಲ್ಲಿ ಬಿದ್ದಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ನೋಡಿ, ವಿಜಯ್ ಈ ಕಡೆ ತೋರಿಸ್ತಾ ಇದ್ರೆ ನೋಡಿ, ವೆಹಿಕಲ್ಗಳೆಲ್ಲ ಜಖಮ್ ಆಗಿ ಆ ಕಡೆಗೆ ವಾಲಿರೋದನ್ನ ತಾವು ಗಮನಿಸ್ತಾ ಇದ್ದೀರಲ್ಲ. ಪೋಲ್ಸ್ಗಳೆಲ್ಲ ಬಿದ್ದಿದ್ದಾವೆ, ಚಪ್ಪಲಿಗಳಿದಾವೆ, ಎಲ್ಲಿ ನೋಡಿದ್ರು ಚಪ್ಪಲಿ ಇದೆ. ಅದ್ರ ಜೊತೆಗೆ ವೆಹಿಕಲ್ಗಳೆಲ್ಲವೂ ಕೂಡ ಇಲ್ಲಿ ನಿಲ್ಲಿಸಿರೋರು. ಮತ್ತೆ ಬಹುಶಃ ಪಾಪ ಅವರು ಸಾವು ನೋವಾಗಿನೋ ಅವ್ರು ಮತ್ತೆ ಈ ಕಡೆಗೆ ಬರಲೇ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದು ಹಳದಿ ಮತ್ತು ಕೆಂಪು ಬಾವುಟಗಳು, ಅದರ ಜೊತೆಗೆ ಚಪ್ಪಲಿಗಳು, ಬಟ್ಟೆಗಳು, ಹರಿದು ಹೋಗಿರುವಂಥ ಫ್ಲೆಕ್ಸ್ಗಳು, ವೆಹಿಕಲ್ಗಳ ಬಿಡಿ ಭಾಗಗಳು, ಜಖಮಾಗಿ ಬಿದ್ದಿರುವಂಥ ವೆಹಿಕಲ್ಗಳನ್ನು ತಾವು ನೋಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಉದ್ದಕ್ಕೂ ಕೂಡ ಅಲ್ಲಿ ಬಿದ್ದಿರೋದು ವೆಹಿಕಲ್ಗಳ ರಾಶಿಯೇ ತಮಗೆ ಕಾಣಿಸ್ತಾ ಇದೆ. ಎತ್ತ ನೋಡಿದ್ರು ಕೂಡ ಅಲ್ಲಿ ಅತ್ತ ಕಾಣಿಸೋದು ನಿಮಗೆ ವೆಹಿಕಲ್ಗಳೇ. ಅಂದ್ರೆ ನಿನ್ನೆ ಅಷ್ಟು ಜನ ಬಂದಿದ್ರು, ಬಂದವರು ತಮ್ಮ ವಾಹನಗಳನ್ನೆಲ್ಲ ಸೈಡಿಗೆ ಹಾಕಿದ್ರು. ಸೈಡಿಗೆ ಹಾಕಿ ವಿಜಯ್ ಬರೋದನ್ನ ಕಾಯ್ತಾ ಇದ್ರು. ಆದ್ರೆ ವಿಜಯ್ ಬರುವುದ್ರ ಒಳಗಡೆ ಇಂಥದ್ದೊಂದು ದುರಂತ ಆಯ್ತಲ್ಲ, ಅದಾದ ನಂತರ ಜನ ಈಗ ಒಂದ್ ರೀತಿಯಲ್ಲಿ ವಾಪಸ್ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ನೋಡಿ, ಇಲ್ಲೆಲ್ಲ ಗಾಡಿಗಳೆಲ್ಲ ಸಂಪೂರ್ಣವಾಗಿ ಎಲ್ಲ ಜಖಮ್ ಆಗಿರೋದನ್ನ ತಾವು ನೋಡ್ತಾ ಇದ್ರಿ. ನಿನ್ನೆ ಆಗಿರುವಂತ ದುರಂತದಲ್ಲಿ ಇದೆಲ್ಲವೂ ಕೂಡ ತಮ್ಮ ಕಣ್ಣಿಗೆ ಕಾಣ್ತಾ ಇರುವಂತ ದೃಶ್ಯ. ನೋಡಿ, ಇದೆಲ್ಲವೂ ಕೂಡ ಪುಡಿ ಪುಡಿ ಆಗಿದೆಯಲ್ಲ, ಇದೆಲ್ಲ ನಿನ್ನೆ ಆಗಿರುವಂತ ದುರಂತಕ್ಕೆ ಹಿಡಿದ ಕನ್ನಡಿ ಅನ್ನೋ ರೀತಿಯಲ್ಲಿದೆ. ಸದ್ಯಕ್ಕೆ ಪೊಲೀಸರು ಇವತ್ತು ಎಲ್ಲವನ್ನು ಕೂಡ ಇಲ್ಲಿ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ. ಜನರು ಕೂಡ ಬರ್ತಾ ಹೋಗ್ತಾ ಇರೋದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿನ್ನೆಯ ಒಂದು ಭೀಕರ ದುರಂತ ತಮಿಳುನಾಡಿನಲ್ಲಿ ಇಡೀ ತಮಿಳುನಾಡೆ ಬೆಚ್ಚಿ ಬೀಳುವಂತೆ ಮಾಡಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆಗೆ ನಾನು ರಂಜಿತ್ ಶಿರಿಯ, republic kannada, ಕೋರೂರು.